ಇಂದು ಮೇಲುಕೋಟೆಯಲ್ಲಿ ಅದ್ದೂರಿ ವೈರಮುಡಿ ಬ್ರಹ್ಮೋತ್ಸವ ಇರುತ್ತೆ. Mandya ಜಿಲ್ಲೆಯ ಪಾಂಡವಪುರ ತಾಲೂಕಿನ ಶ್ರೀ ಕ್ಷೇತ್ರ Melukote ಇದು. ಇವತ್ತು ರಾತ್ರಿ ಎಂಟು ಮೂವತ್ತಕ್ಕೆ ವೈರಮುಡಿ ಬ್ರಹ್ಮೋತ್ಸವಕ್ಕೆ ಅದ್ದೂರಿ ಚಾಲನೆ ಸಿಗಲಿದೆ. Mandya ಜಿಲ್ಲಾಡಳಿತ ವತಿಯಿಂದ ನಡೆಯಲಿರುವಂತಹ ವೈರಮುಡಿ ಉತ್ಸವ ಇದು. ಶ್ರೀದೇವಿ ಭೂದೇವಿಯ ಜೊತೆ ರತ್ನ ಖಚಿತ ವೈರಮುಡಿ ಕಿರೀಟವನ್ನ ಧರಿಸಿ ದೇವರ ದರ್ಶನವಾಗುತ್ತೆ. ಭಕ್ತರಿಗೆ ದರ್ಶನವನ್ನ ನೀಡುವಂತ ಗರುಡಾರೂಢನಾಥ ಚಲುವನಾರಾಯಣ ಸ್ವಾಮಿ ಈಗಾಗಲೇ ಜಿಲ್ಲಾ ಖಜಾನೆಯಿಂದ ದೇಗುಲ ಆಡಳಿತ ಮಂಡಳಿಗೆ ಹಸ್ತಾಂತರವಾಗುತ್ತೆ ಆಭರಣಗಳು. ಆಭರಣಗಳನ್ನ ಡಿಸಿ ಡಾಕ್ಟರ್ ಕುಮಾರ್ ಹಾಗೆ ಎಸ್ಪಿ ಬಾಲತಂಡಿ ಹೊತ್ತು ತರ್ತಾರೆ. ವಾದ್ಯ ಗೋಷ್ಠಿಯ ಜೊತೆಗೆ ದೇಗುಲಕ್ಕೆ ತೆರಳುತ್ತಾರೆ ವೈರಮುಡಿ ಆಭರಣದ ಜೊತೆಗೆ. Melukote Mandya ದ ದೃಶ್ಯಗಳಿದು. ಆಭರಣಗಳನ್ನ ಹೊತ್ತು ತಂದಂತ ಕ್ಷಣ. ಡಿಸಿ ಡಾಕ್ಟರ್ ಕುಮಾರ್ ಹಾಗೆ ಎಸ್ಪಿ ಬಾಲದಂಡಿ ವಾದ್ಯ ಗೋಷ್ಠಿಯ ಜೊತೆಗೆ ದೇಗುಲಕ್ಕೆ ತೆರಳುತ್ತಾ ಇರುವಂತಹ ದೃಶ್ಯ ಇದು. ವೈರಮುಡಿ ಆಭರಣಗಳನ್ನ ಹೊತ್ತು ಇವತ್ತು ಗರುಡಾರೂಢನಾಥ ಚಲುವನಾರಾಯಣ ಸ್ವಾಮಿ ಜನರಿಗೆ ದರ್ಶನವನ್ನ ನೀಡ್ತಾನೆ. ಜಿಲ್ಲಾ ಖಜಾನೆಯಿಂದ ದೇಗುಲ ಆಡಳಿತ ಮಂಡಳಿಗೆ ಆಭರಣಗಳ ಹಸ್ತಾಂತರ ಆಗ್ತಾ ಇದೆ. ದೃಶ್ಯದಲ್ಲಿ ಗಮನಿಸ್ತಾ ಇರೋ ಹಾಗೆ ಇವತ್ತು ರಾತ್ರಿ ಎಂಟು ಮೂವತ್ತಕ್ಕೆ ವೈರಮುಡಿ ಬ್ರಹ್ಮೋತ್ಸವಕ್ಕೆ ಅದ್ದೂರಿ ಚಾಲನೆ ಸಿಗುತ್ತೆ. ಈ ವೈಭವವನ್ನ ಕಣ್ತುಂಬಿಕೊಳ್ಳೋದಕ್ಕೆ Mandya ಹಾಗೆ ಬೇರೆ ಬೇರೆ ಭಾಗದ ಜನ ಕೂಡ ಬರ್ತಾರೆ.
ಕೆಲಸ ಮಾಡ್ತಾ ಇದ್ದೀವಿ.